ವೀಕ್ಷಕರೇ, ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಯಾಕಂತಂದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಬಂದಿದ್ದಾವೆ ಇಲ್ಲಿ ಹೊಸ ಹೊಸ ಭರ್ಜರಿ ಗುಡ್ ನ್ಯೂಸ್. ಇಲ್ಲಿ ಬರೋಬ್ಬರಿ ಎರಡು ಭರ್ಜರಿ ಗುಡ್ ನ್ಯೂಸ್ ಬಂದಿದ್ದಾವೆ. ಸೊ ಇವನ್ನ ನಾನು ನಿಮ್ಗೆ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. Because ನೀವೇನಾದರೂ ಸ್ಕಿಪ್ ಮಾಡಿದರೆ ಖಂಡಿತ ನಾನು ಹೇಳೋದು ನಿಮಗೆ ಅರ್ಥ ಆಗೋದಿಲ್ಲ. ಯಾಕಂತಂದ್ರೆ ಇಲ್ಲಿ ಈ ಅಪ್ಡೇಟ್ಗಳು ಆ ರೀತಿ ಇದ್ದಾವೆ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಬೇಕು ವೀಕ್ಷಕರೇ. ಓಕೆ, ನಾನು ಇಷ್ಟು ಹೇಳಿಂದನೂ ಕೂಡ ನೀವು ಸ್ಕಿಪ್ ಮಾಡಬೇಡಿ, because ಸಂಪೂರ್ಣವಾಗಿ ವಾಚ್ ಮಾಡಿದ್ದೇನೆ ಅಂತ ಕೆಳಗಡೆ ಕಾಮೆಂಟ್ ಮಾಡಿ. ಓಕೆ, ಬನ್ನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣಕ್ಕೆ ಇಲ್ಲಿ ಬರೋಬ್ಬರಿ ಎರಡು ಒಂದು ಹೊಸ ಅಪ್ಡೇಟ್ಗಳು. ಈ ಅಪ್ಡೇಟ್ಗಳು ಕೇಳಿದರೆ ಖಂಡಿತ ಖುಷಿ ಪಡ್ತೀರಾ. ಹಾಗಾದರೆ ಅವು ಏನವು ಅಂತ ನಾನು ನಿಮಗೆ ಒಂದಾದ ಮೇಲೆ ಒಂದೊಂದು ತಿಳಿಸ್ತಾ ಕೊಟ್ಟು ಹೋಗ್ಬಿಡ್ತೇನೆ. ಬನ್ನಿ ವೀಕ್ಷಕರೇ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣಕ್ಕೆ ಇವು ಆಗಿರ್ತವೆ. ಸೊ ಇನ್ ಕೇಸ್ ನಿಮಗೆ ಹನ್ನೊಂದನೆಯ ಕಂತಿನ ಹಣ ಬಂದಿದ್ದರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ವೀಕ್ಷಕರೇ. ಬಂದಿಲ್ಲ ಅಂತಂದರೆ ಅದನ್ನು ಕೂಡ ಕಾಮೆಂಟ್ ಮಾಡಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣಕ್ಕೆ ಬಂದಿರುವಂತಹ ಈ ಭರ್ಜರಿ ಗುಡ್ ನ್ಯೂಸ್ ಬಗ್ಗೆ ಒಂದಾದ ಮೇಲೆ ಒಂದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಓಕೆ, ಬನ್ನಿ ವೀಕ್ಷಕರೇ, ಇವಾಗ ತಡ ಮಾಡೋದು ಬೇಡ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣಕ್ಕೆ ಬಂದಿರುವಂತಹ ಈ ಒಂದು ಎರಡು ಭರ್ಜರಿ ಗುಡ್ ನ್ಯೂಸನ್ನು ಒಂದಾದ ಮೇಲೆ ಒಂದೊಂದು ತಿಳ್ಕೊಳ್ತಾ ಹೋಗೋಣ. ಬನ್ನಿ ವೀಕ್ಷಕರೇ, ಇವನ್ನ ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಒಂದು ಬೇಡದೇ ಇರುವಂತಹ ವೀಡಿಯೋಸ್ಗಳನ್ನ ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಇದರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಈಗಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಇರುತ್ತೆ. ವೀಕ್ಷಕರೇ, ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಓಕೆ, ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಇಲ್ಲಿ ಗೃಹಲಕ್ಷ್ಮಿ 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 ಪ್ರತಿಯೊಬ್ಬರಿಗೂ ಕೂಡ ಗೊತ್ತೈತೆ. ಗೃಹಲಕ್ಷ್ಮಿ ಅನ್ನುವಂತಹ ಒಂದು ಯೋಜನೆ ಪ್ರತಿ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿ ಹಣ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಮನೆಯಲ್ಲಿ ಇರುವಂತಹ ಮನೆಯ ಒಡತಿಗೆ ಬರುವಂತಹ ಒಂದು ಯೋಜನೆ ಅಂತ. ಈ ಯೋಜನೆ ಇವಾಗ ಏನಾಗ್ಬಿಟ್ಟಿದೆ ಅಂತಂದರೆ, ಈ ಒಂದರಿಂದ ಹತ್ತನೆಯ ಕಂತಿನ ಹಣ ಬಂದುಬಿಟ್ಟು ಉಳಿದಿರುವಂತಹ ಕಂತುಗಳು ಇವಾಗಲೇ ನಿಮಗೆ ಹನ್ನೆರಡನೆಯ ಕಂತಿನ ಹಣ ಬರಬೇಕಾಗಿತ್ತು ವೀಕ್ಷಕರೇ. ಆದರೆ ಈ ಹನ್ನೆರಡನೆಯ ಕಂತಿನ ಹಣ ಬಂದಿಲ್ಲ. ಸೊ ಇವಾಗ ಹನ್ನೊಂದನೆಯ ಕಂತಿನ ಹಣ ಕೂಡ ಬಂದಿಲ್ಲ. ಸೊ ಆದರೆ ಇಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಕೂಡ ಬಂದಿದೆ ಇದರ ರಿಲೇಟೆಡ್ ಆಗಿ. ಸೊ ತಿಳ್ಕೊಳ್ತಾ ಹೋಗೋಣ ವೀಕ್ಷಕರೇ ಈ ಗುಡ್ ನ್ಯೂಸನ್ನು. ಇಲ್ಲಿ ಯಾರ ಯಾರ ಮಹಿಳೆಯರು, ಯಾವ ಯಾವ ಮಹಿಳೆಯರು ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಇವಾಗ ಬರುತ್ತೆ, ನಾಳೆ ಬರುತ್ತೆ, ನಾಡಿದ್ದು ಬರುತ್ತೆ ಅಂತ ಅಂತ ಇದ್ರಲ್ಲ, ಸೊ ಅಂಥವರಿಗೆ ಇಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ವೀಕ್ಷಕರೇ. ಅವ್ರಿಗೆ ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಅನ್ನೋದು ಸೊ ಬಿಡುಗಡೆ ಆಗಿದೆ. ಹೌದು ವೀಕ್ಷಕರೇ, ಈ ಹನ್ನೊಂದನೆಯ ಕಂತಿನ ಹಣ ಅನ್ನೋದು ಬಿಡುಗಡೆ ಆಗಿದೆ ನಿಮ್ಮ ಖಾತೆಗಳಿಗೆ. ಸ್ವಲ್ಪ ಜನ ಮಹಿಳೆಯರಿಗೆ ಬಂದಿಲ್ಲ, ಇನ್ನು ಸ್ವಲ್ಪ ಜನ ಮಹಿಳೆಯರಿಗೆ ಬಂದಿದೆ ಅಂತ ಕೆಲವೊಬ್ಬರು ಹೇಳ್ತಾ ಇದ್ರು. ಸೊ ಆ ರೀತಿ ಒಂದು ರಿಸರ್ಚ್ ಮಾಡಿದಾಗ ಹೌದು, ಇಲ್ಲಿ ಕೆಲವೊಂದಿಷ್ಟು ಮಹಿಳೆಯರಿಗೆ ಬಂದಿದೆ, ಇನ್ನೂ ತುಂಬ ಜನ ಮಹಿಳೆಯರಿಗೆ ಇದು ಬಂದಿಲ್ಲ.
ಆಲ್ಮೋಸ್ಟ್ ಇಲ್ಲಿ ನೂರರಲ್ಲಿ ಒಬ್ಬ ಮಹಿಳೆಯರಿಗೆ ಮಾತ್ರನೇ ಈ ಹನ್ನೊಂದನೆಯ ಕಂತಿನ ಹಣ ಬಂದಿದೆ. ಸಾವಿರರಲ್ಲಿ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರನೇ, ಹತ್ತು ಇಪ್ಪತ್ತು ಜನ ಮಹಿಳೆಯರಿಗೆ ಮಾತ್ರನೇ ಇದು ಬಂದಿರುವಂಥದ್ದು. ಹಾಗಾಗಿ ಇಲ್ಲಿ ಓವರಲ್ ಆಗಿ ಕ್ರಾಸ್ ಚೆಕ್ ಮಾಡಿದಾಗ ಗೊತ್ತಾಯಿತು ಈ ಹನ್ನೊಂದನೆಯ ಕಂತಿನ ಹಣ ಬಂದಿದೆ, ಆದರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಮಹಿಳೆಯರಿಗೂ ಕೂಡ ಇದು ಬಂದಿಲ್ಲ ಅಂತ. ಸೊ ಇವಾಗ ಇಂಥವ್ರಿಗೆ ಇಲ್ಲಿ ಗುಡ್ ನ್ಯೂಸ್ ಆದರೆ ಬಂದಿದೆ. ಏನಂತಂದರೆ ಇಲ್ಲಿ ನಿಮ್ಗೆ ಇದೇ ಸೋಮವಾರದಂದು ವೀಕ್ಷಕರೇ ಇಲ್ಲಿ ನಿಮ್ಮ ಹನ್ನೊಂದನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಆಗುತ್ತೆ ವೀಕ್ಷಕರೇ. ಸೊ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಈಗಲೇ ಶೇರ್ ಮಾಡಿ. ಇದಷ್ಟೇ ಅಲ್ಲದೆ ಇನ್ನೂ ಒಂದು ಅಪ್ಡೇಟ್ ಕೂಡ ಇದೆ. ಈ ಅಪ್ಡೇಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟು. ಏನು ಅಂತಂದರೆ ಪ್ರತಿ ಮಹಿಳೆಯರಿಗೂ ಕೂಡ ಈ ಗೃಹಲಕ್ಷ್ಮಿ ಹಣ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಆದರೆ ಇವಾಗ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಇಲ್ಲಿ ಆರು ಅಂತಂದರೆ ಟೋಟಲಾಗಿ ಆರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇರುವಂಥದ್ದು. ಟೋಟಲಾಗಿ ಮೂರು ಕಂತುಗಳ ಹಣ ಇಲ್ಲಿ ಆರು ಸಾವಿರ ರೂಪಾಯಿ ಹನ್ನೊಂದನೆಯ ಕಂತಿನ ಹಣದ ಜೊತೆಗೇ ಬರುತ್ತೆ. ಹನ್ನೊಂದನೆಯ ಕಂತಿನ ಹಣ ಒಂದು ಕಂತು ಮತ್ತು ಹತ್ತು ಅಥವಾ ಒಂಬತ್ತು, ನಿಮಗೆ ಎರಡು ಕಂತುಗಳು ಯಾವುವು ಬಾಕಿ ಇದ್ದಾವೆ ಅವು ಎರಡು ಕಂತು, ಟೋಟಲಾಗಿ ಇಲ್ಲಿ ಮೂರು ಕಂತುಗಳು ಇಲ್ಲಿ ಒಂದೇ ಬಾರಿಗೆ ಬರುತ್ತೆ. ಅದು ಕೂಡ ನಿಮ್ಮ ಹನ್ನೊಂದನೆಯ ಕಂತಿನ ಹಣದ ಜೊತೆಗೆ ಒಂದೇ ಬಾರಿ ಅಂತಂದರೆ ಅದು ಕೂಡ ಹೇಳ್ತಾನೆ. ಸೊ ಟೋಟಲಾಗಿ ನಿಮಗೆ ಆರು ಸಾವಿರ ರೂಪಾಯಿ ಕ್ರೆಡಿಟೆಡ್ ಅಂತ ಬರುವಂತಹ ಸಾಧ್ಯತೆ ತುಂಬಾ ಕಡಿಮೆ ಇದೆ ಈ ಸರಿ. ಈ ಸರಿ ಯಾವ ರೀತಿ ಬರುತ್ತೆ ಅಂತಂದರೆ ಬೆಳಗ್ಗೆ ಒಂದು ಆರು ಎರಡು ಸಾವಿರ ರೂಪಾಯಿ ಬರುತ್ತೆ, ಅಥವಾ ಸ್ವಲ್ಪ ಒಂದು ಗಂಟೆ ಬಿಟ್ಟು ಇನ್ನೆರಡು ಸಾವಿರ ರೂಪಾಯಿ ಬರುತ್ತೆ, ಮತ್ತು ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಎರಡು ಸಾವಿರ ರೂಪಾಯಿ ಬರುತ್ತೆ. ಸೊ ಈ ರೀತಿ ಒಂದು ಪ್ರೊಸೆಸ್ ಅನ್ನೋದು ಬಂದಿದೆ ವೀಕ್ಷಕರೇ. ಹಾಗಾಗಿ ಯಾವ ಯಾವ ಮಹಿಳೆಯರು ಇದಾಗಲೇ ಈ ಹನ್ನೊಂದನೆಯ ಕಂತಿನ ಹಣ ಪಡೆದುಕೊಂಡಿದ್ದಾರೆ, ಸೊ ಕೆಳಗಡೆ ಕಾಮೆಂಟ್ ಮಾಡಿ, ನಿಮ್ಮ ಕಾಮೆಂಟ್ಗಳನ್ನು ನಾನು ಪಿನ್ ಮಾಡ್ತೇನೆ. ಸೊ ಇದರಿಂದ ಇನ್ನೊಬ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹನ್ನೊಂದನೆಯ ಕಂತಿನ ಹಣ ಬಂದಿದೆ ಅಲ್ಲ ಒಂದು ಅನ್ನುವಂತಹ ಒಂದು ನಂಬಿಕೆ ಏನಾದರೂ ಅವರಿಗೆ ಬೆಳೆಯುತ್ತೆ. ಹಾಗಾಗಿ ವೀಕ್ಷಕರೇ, ಸೊ ನೆನಪಿನಲ್ಲಿಟ್ಕೊಳ್ಳಿ, ನಿಮ್ಗೇನಾದರೂ ಹನ್ನೊಂದನೆಯ ಕಂತಿನ ಹಣ ಬಂದಿದ್ದರೆ ಅದನ್ನು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ. ಇದರಿಂದ ಇಲ್ಲಿ ನಿಮ್ಮ ಒಂದು ಕಾಮೆಂಟನ್ನು ಇನ್ನೊಬ್ಬರಿಗೆ ಹೆಲ್ಪ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ ವೀಕ್ಷಕರೇ. ಇದಷ್ಟೇ ಅಲ್ಲದೆ ನಿಮಗೆ ಏನಾದರೂ ಡೌಟ್ಗಳಿದ್ದರೆ, ನೀವು ಎದ್ರ ಬಗ್ಗೆ ಏನಾದರೂ ಕೇಳಬೇಕು ಅಂತ ಅಂದ್ಕೊಂಡ್ರೆ ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದ್ರ ಅದಕ್ಕೆ ನೀವು ಫಾಲೋ ಕೊಟ್ಬಿಟ್ಟು ಮೆಸೇಜ್ ಕೂಡ ಹಾಕ್ಬೋದು. ಇಲ್ಲ ಅಂತಂದರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ಕಾಮೆಂಟ್ ಕೂಡ ಮಾಡ್ಬೋದು. ನಾನು ಅದಕ್ಕೆ ಕಾಮೆಂಟ್ಗಳಿಗೆ ನಾನು ಸ್ವಲ್ಪ ರಿಪ್ಲೈ ಮಾಡೋದು ಕಡಿಮೆ. ನೀವು ಇನ್ಸ್ಟಾಗ್ರಾಮ್ನಲ್ಲಿ ಬನ್ನಿ, ಸೊ ನಾನು ಖಂಡಿತ ನಿಮಗೆ ಡಿ ಎಮ್ ಮಾಡ್ತೇನೆ. ಓಕೆ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭ ದಿನ, have A nice day. ಮತ್ತು ನಿಮಗೆ ಇದೇ ತರಹದ ಒಂದು ಒರಿಜಿನಲ್ ಇನ್ಫಾರ್ಮೇಷನ್ ತೊಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಇವತ್ತು ಯೂನಿಕ್ ಒಂದು ವಿಡಿಯೋ ಬರುತ್ತೆ, ಇದು ಕೂಡ ತುಂಬಾ ಇಂಪಾರ್ಟೆಂಟು. ಸೊ ಪ್ರತಿಯೊಬ್ಬರಿಗೂ ಕೂಡ ಆ ವಿಡಿಯೋನ ನೋಡಿ ಅಂತ ಹೇಳಿ. Okay, thanks.